ಸಂಜೆ ಇಲ್ಲೇ ಅವರ
ಕೆಂಪೇಗೌಡ ಉತ್ಸವ ಸಮಿತಿಯ ಸದಸ್ಯರುಗಳು, ಎಸ್.ಎಂ. ಕೃಷ್ಣ ಅಭಿಮಾನಿಗಳು, ಸಮುದಾಯದ ಬಂಧುಗಳು, ವಿವಿಧ ಸಂಘಟನೆಗಳ ಪ್ರಮುಖರೆಲ್ಲ ಸೇರಿ ಅವರಿಗೆ ಅಶ್ರು ತರ್ಪಣ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಶ್ರದ್ಧಾಂಜಲಿ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಎಲ್ಲ ನಮ್ಮ ನಾಯಕರಿಗೆ ನಾನು ಈ ಕಾರ್ಯಕ್ರಮಕ್ಕೆ ಭಾರವಾದ ಹೃದಯದಿಂದ ಸ್ವಾಗತ ಕೋರ್ತಾ ಇದ್ದೇನೆ. ಎಸ್.ಎಂ. ಕೃಷ್ಣ ಅವರು ಬದುಕೆ ಒಂದು ಅಧ್ಯಯನ ಮಾಡುವ ಒಂದು ವಿಶೇಷವಾದ ಸಂದರ್ಭ ನಮ್ಮ ಕಣ್ಮುಂದೆ ಇದೆ. 1932ರಲ್ಲಿ ಮೇ 1ನೇ ತಾರೀಕು ಸೋಮನಹಳ್ಳಿಯಲ್ಲಿ ಜನಿಸಿ, ಸೋಮನಹಳ್ಳಿಯಿಂದ ಅಮೆರಿಕದ ಮೆಸಾಚ್ಯೂಸೆಟ್ಸ್ ಯೂನಿವರ್ಸಿಟಿ ತನಕ, ಇಂಗ್ಲೆಂಡಿನ ಹಾರ್ವರ್ಡ್ ಯೂನಿವರ್ಸಿಟಿ ತನಕ 1962 ಅಲ್ಲೇ ಆಗಿನ ಕಾಲದಲ್ಲಿ ಸ್ವಾತಂತ್ರ್ಯ ಬಂದ ಹೊಸದರಲ್ಲಿ ಅತ್ಯಂತ ಉನ್ನತ ವ್ಯಾಸಂಗವನ್ನು ಮಾಡಿ ವಿದೇಶದಲ್ಲಿ ಓದಿದ ಒಬ್ಬ ಅತ್ಯಂತ ವಿದ್ವಾಂಸ, ವಿದ್ಯಾವಂತ, ಬುದ್ಧಿವಂತ ಅನ್ನುವ ಹೆಗ್ಗಳಿಕೆಗೆ ಪಾತ್ರರಾಗಿದ್ದು ಎಸ್.ಎಂ. ಕೃಷ್ಣ ಅವರ ಒಂದು ಸಾಧನೆ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಆಗಿನ ಕಾಲಕ್ಕೆ ವಿದ್ಯಾವಂತರಿಗೆ, ಬುದ್ಧಿವಂತರಿಗೆ, ಗೌರವಸ್ಥರಿಗೆ, ಸಂಸ್ಕಾರವಂತರಿಗೆ, ವಿಶೇಷವಾಗಿ ಜನಪರ ಕಾಳಜಿ ಉಳ್ಳವರಿಗೆ ಸಮಾಜ ಬಹಳ ಗೌರವಿಸ್ತಾ ಇತ್ತು. ಹಾಗಾಗಿಯೇ ಅವರು ಮೊದಲು PSPಯಿಂದ ಕಂಟೆಸ್ಟ್ ಮಾಡಿದರು, ಆವಾಗ ಎಲೆಕ್ಷನ್ ಗೆದ್ದರು. ಒಳ್ಳೆ ಕಾಲ, ಶಾಂತವೇರಿ ಗೋಪಾಲ್ ಗೌಡರಿಂದ ಹಿಡಿದು ನಾಡಕವಿ ಕುವೆಂಪುರಿಂದ ಹಿಡಿದು ಬಹಳ ದಿಗ್ಗಜರಿದ್ದಂಥ ಕಾಲಘಟ್ಟದಲ್ಲಿ ಎಸ್.ಎಂ. ಕೃಷ್ಣ ಅವರು ರಾಜಕೀಯ ಪ್ರವೇಶ ಮಾಡಿ ಸಮಾಜಕ್ಕೆ ತಮ್ಮನ್ನು ಅರ್ಪಣೆ ಮಾಡಿಕೊಂಡ್ರು. ಅರ್ಪಣೆ ಮಾಡಿಕೊಂಡು ಬಹುಶಃ ನಮ್ಮ ಅದೃಷ್ಟವೋ ಅವರ ಅದೃಷ್ಟವೋ ಗೊತ್ತಿಲ್ಲ, ಕರ್ನಾಟಕ ರಾಜ್ಯದಲ್ಲಿ ಕೆಲವೇ ಕೆಲವು ರಾಜಕಾರಣಿಗಳು, ಏನು ಅನುಭವ ಮಂಟಪ ಅಂತ ನಾವು ಹೇಳ್ತೀವಿ, ಟೆಂಪಲ್ ಆಫ್ ಡೆಮಾಕ್ರಸಿ ಅಂತ ಹೇಳ್ತೀವಿ. ಆ ಟೆಂಪಲ್ ಆಫ್ ಡೆಮಾಕ್ರಸಿಯ 4 ಸದನಗಳಲ್ಲಿ ಸದಸ್ಯರಾಗಿ MLA ಆಗಿ 3 ಬಾರಿ, MP ಆಗಿ 3 ಬಾರಿ, MLC ಆಗಿ 1 ಬಾರಿ, ರಾಜ್ಯಸಭೆಗೆ 2 ಬಾರಿ. ಬಹುಶಃ MV Rajashekaran ಬಿಟ್ಟರೆ ನನಗೆ ನೆಕ್ಸ್ಟು ಜ್ಞಾಪಕ ಬರೋದು DB ಚಂದ್ರೇಗೌಡರು ಬಿಟ್ಟರೆ ನೆಕ್ಸ್ಟು ಜ್ಞಾಪಕ ಬರೋದು ಎಸ್.ಎಂ. ಕೃಷ್ಣ ಮಾತ್ರ.
ಅಂತ 4 ಸದನಗಳಲ್ಲಿ ತಮ್ಮ ವಿದ್ವತ್ತನ್ನು ಪ್ರದರ್ಶನ ಮಾಡಿ ರಾಜಕೀಯಕ್ಕೆ ಹೊಸ ಆಯಾಮವನ್ನು ತಂದುಕೊಟ್ಟವರು ಎಸ್.ಎಂ. ಕೃಷ್ಣ ಅವರು. ನಾನು ಎಸ್.ಎಂ. ಕೃಷ್ಣ ಅವರನ್ನ ಬಹಳ ಹತ್ತಿರದಿಂದ ನೋಡಿದವರು. 92, 93ನೇ ಇಸ್ವಿಯಲ್ಲಿ ಇನ್ನೇನು ಮುಖ್ಯಮಂತ್ರಿ ಆಗೇ ಹೋದರು ಅಂತೇಳಿ ನಮಗೆಲ್ಲ ಮೆಸೇಜ್ ಬಂತು. ನಾವೆಲ್ಲರೂ ಬುಕೆ ತಗೊಂಡು ವಿಧಾನಸೌಧ ಬ್ಯಾಂಕ್ವೆಟ್ ಹಾಲ್ಗೆ ಹೋದ್ವಿ, ಮೇಲ್ಗಡೆ ಅದು ಕಾನ್ಫರೆನ್ಸ್ ಹಾಲ್ಗೆ. ಡೆಲ್ಲಿಯಿಂದ ಚೀಟಿ ಬಂತು. ಕರುಣಾಕರನ್ ಅನ್ನುವ ಮಾಜಿ ಮುಖ್ಯಮಂತ್ರಿ ಕೇರಳದವರು ಚೀಟಿ ತಗೊಂಡ್ಬಂದ್ರು. ಆ ಚೀಟಿಯಲ್ಲಿ ಎಸ್.ಎಂ. ಕೃಷ್ಣ ಹೆಸರಿದೆ ಅಂತ ಹೇಳಿ ಎಲ್ಲರೂ ಖುಷಿಯಾಗಿ ಬೊಕ್ಕೆ ತಗೊಂಡೋಗಿ ಎಲ್ಲ ತುಂಬೋಗಿತ್ತು ವಿಧಾನಸೌಧ. ಮೋಸ್ಟ್ಲಿ ನಿಮಗೆಲ್ಲ ಶಿವಣ್ಣ ಗೊತ್ತೇ ಅಂದ್ಕೊಂಡಿದ್ದೇನೆ, ಮನೆಗಿದ್ರು. ನಾವು ಹೋಗಿದ್ವಿ. ಶಾಸಕಾಂಗ ಪಕ್ಷ ಸಭೆಯಲ್ಲಿ ಆ ಕರುಣಾಕರನ್ ಅವರು ಚೀಟಿ ಓದಿದ್ರು. ಡೆಲ್ಲಿಯಿಂದ ವೀರಪ್ಪ ಮೊಯ್ಲಿ ಅಂತ ಬಂದ್ಬಿಡ್ತು. ಬೇರೆ ಯಾರಾದರೂ ರಾಜಕಾರಣಿ ಆಗಿದ್ದಿದ್ರೆ ದಾಂಧಲೆ ಎಬ್ಬಿಸಿ ಗಲಾಟೆ ಮಾಡಿ ಗ್ಲಾಸ್ಗಳೆಲ್ಲ ಪುಡಿ ಪುಡಿ ಮಾಡಿ ಬೈದಾಡಿ ಹೊಡೆದಾಡಿ ಆಚೆ ಬರೋದು. ಎಸ್.ಎಂ. ಕೃಷ್ಣ ಒಂದು ಮಾತು ಮಾತಾಡಲಿಲ್ಲ. ಅವ್ರ ಮುಖದಲ್ಲಿ ಒಂದು ಚೂರು ಬದಲಾವಣೆ ಆಗಲೇ ಇಲ್ಲ. ಅಷ್ಟೇ ನಿಮ್ಮಳವಾಗಿ ಬಹಳ ಬಹಳ ಯಾವ ರೀತಿ ಮೊದಲಿಂದ ಕೂತ್ಕೊಂಡಿದ್ರೆ ಅದೇ ಒಂದು ಆ ಮುಖ ಇವತ್ತು ನಾನು ನೋಡ್ದಂಗಿದೆ. ಅಷ್ಟೇ ಫೀಲಿಂಗ್ಸ್ ಇಟ್ಕೊಂಡು ಸುಮ್ಮನೆ ಹಂಗೆ ಕೂತಿದ್ರು. ಬೇರೆ ಎಲ್ಲ ಗಲಾಟೆ ಮಾಡಿದ್ರೆ ಆಚೆ ಬಂದ್ಬಿಟ್ರು. ವೀರಪ್ಪ ಮೊಯ್ಲಿ CM ಆದ್ಮೇಲೆ ಇವ್ರಿಗೆ ಡೆಪ್ಟಿ CM ಒಪ್ಕೊಂಡ್ರು. ಅವ್ರು ಹೇಳಿದ್ರು ಆಯ್ತು ಪಕ್ಷ ಏನ್ ಹೇಳ್ತಾ ಮಾಡ್ತೀನಿ ಅಂದ್ರು. ಡೆಪ್ಟಿ CM ಆದ್ರು. 92ರಲ್ಲಿ ಹೋದ ಚೀಫ್ ಮಿನಿಸ್ಟರ್ಶಿಪ್ ಅನ್ನ 99 ತನಕ ಕಾದ್ರು, 7 ವರ್ಷ. 99 ವರ್ಷ, 99ನೇ ಇಸ್ವಿಗೆ ಮತ್ತೆ ಮುಖ್ಯಮಂತ್ರಿ ಆದ್ರು. 2004ರ ತನಕ 5 ವರ್ಷ ಮುಖ್ಯಮಂತ್ರಿ ಆಗಿದ್ರು. ಬಹಳ ಕಷ್ಟ ಕಾಲದಲ್ಲಿ ಮುಖ್ಯಮಂತ್ರಿ ಅವರು. ಇಲ್ಲೇ ಇದ್ದಾರೆ ನಮ್ಮ ವರನಟ ರಾಜ್ಕುಮಾರ್ ಅವರ ಅಪಹರಣ ಆಗೋಯ್ತು. ಈ ಕಾಲದಲ್ಲಿ ಆಗಿದ್ರೆ ಈ ರಾಜಕಾರಣಿಗಳು ಮಾಡುವ ಆಟಗಳಲ್ಲಿ ಏನೇನಾಗ್ಬಿಡ್ತಾ ಇತ್ತು ಅನಾಹುತ ಗೊತ್ತಾಗ್ತಾ ಇರಲಿಲ್ಲ. ರಾಜ್ಕುಮಾರ್ ಅವರನ್ನ ಬಿಡಿಸ್ಕೊಂಡ್ ಬರಕ್ಕೆ ಅವರ ಪ್ರದರ್ಶನ ಮಾಡಿದ ಅವರ ಬುದ್ಧಿವಂತಿಕೆ, ಕುಶಲತೆ, ಚಾಣಾಕ್ಷತನ ಇಡೀ ಕರ್ನಾಟಕ ಮತ್ತು ತಮಿಳುನಾಡು ಎರಡು ರಾಜ್ಯಗಳನ್ನು ಕಾಪಾಡ್ತು. ಅವ್ರೇನು ಆ ಥರ ನಿರ್ಧಾರ ತಗೊಂಡು ತೊಂದರೆ ಗಿಂದ್ರೆ ಮಾಡ್ಕೊಂಡಿದ್ರೆ ಬರೀ ಅವ್ರಿಗೆ ತೊಂದರೆ ಆಗ್ತಾ ಇರಲಿಲ್ಲ, ಕರ್ನಾಟಕ ರಾಜ್ಯಕ್ಕೆ ತೊಂದರೆ ಆಗ್ತಾ ಇತ್ತು. ಅಂತ ಚಾಣಾಕ್ಷಮತಿ ರಾಜಕಾರಣಿ ಎಸ್.ಎಂ. ಕೃಷ್ಣ ಅವರು. ಎಸ್.ಎಂ. ಕೃಷ್ಣ ಅವರು ಕಾಲದಲ್ಲಿ 3 ವರ್ಷ ಬರಗಾಲ, 3 ವರ್ಷ ಕಾವೇರಿ ಡ್ಯಾಮ್ ತುಂಬಲೇ ಇಲ್ಲ. ನಾನು ಹೋಗಿದ್ದೆ ಪಾದಯಾತ್ರೆ, ಬೆಂಗಳೂರಿನಿಂದ ಮದ್ದೂರು ತನಕ, ಮಂಡ್ಯ ತನಕ ಪಾದಯಾತ್ರೆ ಮಾಡಿದ್ರು. ನಾನು ಹೋಗಿದ್ದೆ ಅವಾಗ 2003ರಲ್ಲಿ.
ನಾನು ಕಾಲೇಜ್ ರಾಜೀನಾಮೆ ಕೊಟ್ಟಿದ್ದೆ, ಫ್ರೀ ಇದ್ದೆ ಮನೇಲಿ, ಹೋಗಿ ಜೊತೆ ನಾನು ನಡ್ಕೊಂಡು ಹೋಗಿದ್ದೆ ನಾನು. ಆವತ್ತು ಭಾಷಣ ಅಷ್ಟೇ ಮಾಡಿದ್ರು. ಯಾವಾಗಲೂ ತಮಿಳುನಾಡು ಮೇಲೆ ಇನ್ನೊಬ್ಬರ ಮೇಲೆ ಗೂಬೆ ಕೂರಿಸಿ ವ್ಯಂಗ್ಯ ಮತ್ತು ಮೋಸದ ಭಾಷಣ ನಾನು ನೋಡೇ ಇಲ್ಲ ಅವ್ರ ಬಾಯಲ್ಲಿ. ಹಾಗಾಗಿ ಅವ್ರನ್ನ ನಾನು ಏನು ಕರೆಯಕ್ಕೆ ಇಷ್ಟಪಡ್ತೀನಿ ಅವ್ರನ್ನ ಅಂದರೆ, ಅವ್ರು ರಾಜಕಾರಣಿ ಅಲ್ಲ, ಅವರು ರಾಜಕಾರಣಿ ಅಲ್ಲ, ಅವ್ರು ಮುತ್ಸದ್ದಿ, ರಾಜತಾಂತ್ರಿಜ್ಞ, ಸ್ಟೇಟ್ಸ್ಮನ್ ಅಂತಾರೆ ಅದನ್ನು. ಸ್ಟೇಟ್ಸ್ಮನ್ ಅಂದರೆ ಈ ದೇಶದ ಭವಿಷ್ಯವನ್ನ ಇನ್ನು 50 ವರ್ಷದ ನಂತರ ಹೇಗಿರಬೇಕು ಅನ್ನೋ ಯೋಚನೆ ಮಾಡುವನೇ ಸ್ಟೇಟ್ಸ್ಮನ್. ರಾಜಕಾರಣಿ ಅಂದ್ರೆ ಮುಂದಿನ ಎಲೆಕ್ಷನ್ಗೆ ಯಾವ್ಯಾವ ವೋಟ್ ತಗೊಳ್ಳೋಕೆ ಸಾಧ್ಯ, ಏನೇನು ಕಿತಾಪತಿ ಮಾಡಿದ್ರೆ ವೋಟ್ ತಗೋಬಹುದು ಅಂತ ಯೋಚನೆ ಮಾಡೋ ರಾಜಕಾರಣಿ. ಇವಾಗ ಕರ್ನಾಟಕ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ರಾಜಕಾರಣಿಗಳೇ ತುಂಬಿರೋ ಸಂದರ್ಭದಲ್ಲಿ ಎಸ್.ಎಂ. ಕೃಷ್ಣ ಅಂತ ಮುತ್ಸದ್ದಿಯವ್ರನ್ನ ರಾಜತಾಂತ್ರಿಕರು ನೋಡಕ್ ಸಾಧ್ಯನೇ ಇಲ್ಲ ಅಂತ ಎಸ್.ಎಂ. ಕೃಷ್ಣ ಅವರು ಇವತ್ತು ನಮ್ಮನ್ನು ಅಗಲಿದ್ದಾರೆ. ನಾನು ಎಸ್.ಎಂ. ಕೃಷ್ಣ ಅವ್ರ ಬಗ್ಗೆ ನಿನ್ನೆ ಒಂದು ಮಾತು ಹೇಳ್ತಾ ಇದ್ದೆ ಟಿವಿ ಅವ್ರಿಗೆ, ಇಂಗ್ಲಿಷ್ ಚಾನೆಲ್ಗೆ. ನಾಡಪ್ರಭು ಕೆಂಪೇಗೌಡರು ಬೆಂಗಳೂರಿನ ನಿರ್ಮಾತೃ, ಬೆಂಗಳೂರಿನ ಕಟ್ಟಿದವರು. ಆದರೆ ಎಸ್.ಎಂ. ಕೃಷ್ಣ ಅವರು ನವ ಬೆಂಗಳೂರಿಗೆ ಅಡಿಪಾಯವನ್ನು ಹಾಕಿದ ಆರ್ಕಿಟೆಕ್ಟ್ ಯಾರಾದರೂ ಇದ್ರೆ ಎಸ್.ಎಂ. ಕೃಷ್ಣ ಅವರು. ಇವತ್ತು ಎಸ್.ಎಂ. ಕೃಷ್ಣ ಅವರ ದೂರದೃಷ್ಟಿಯಿಂದ ಹೆಬ್ಬಾಳ್ ಫ್ಲೈಓವರ್ ಆಯಿತು ಅವತ್ತು. ಇವತ್ತು IT BTಯಲ್ಲಿ ಏನಾದರೂ ಪ್ರಪಂಚದಲ್ಲೇ ಸಿಲಿಕಾನ್ ವ್ಯಾಲಿ ಆಫ್ ಇಂಡಿಯಾ ಅಂತ ಕರೆಸ್ಕೊಳ್ಳೋ ಹೇಗೆ ಹೆಸರನ್ನು ಕರೆಸ್ಕೊಳ್ಳೋ ಹೆಗ್ಗಳಿಕೆ ಬೆಂಗಳೂರಿಗೆ ಬಂದಿದ್ರೆ ಅದು ಎಸ್.ಎಂ. ಕೃಷ್ಣ. ನನಗೆ ಬೆಳಗಿಂದ ಭಾಳ ನೋವಾಗ್ತಾ ಇದೆ. ಯಾಕೆಂದರೆ ಬರೀ ಸರ್ಕಾರಿ ಶಾಲಾ ಕಾಲೇಜು ರಜೆ ಕೊಟ್ಟಿದ್ದಾರೆ, ಕಚೇರಿ ರಜೆ ಕೊಟ್ಟಿದ್ದಾರೆ. ಸಾಫ್ಟ್ವೇರ್ IT BT ಅವರು ಇಡೀ ಇವತ್ತೊಂದು ದಿನ ಅವ್ರ ಪರ್ವ ಅವ್ರಿಗೆ ಆತ್ಮಕ್ಕೆ ಶಾಂತಿ ಕೋರಿ ಇವತ್ತು ಅವ್ರ ಸಂತಾಪ ಸೂಚನೆ ಮಾಡಿ ಅವ್ರು ರಜೆ ಕೊಡಬೇಕಾಗಿತ್ತು. ಇವತ್ತು ಅವರಿಂದಾನೇ ಇವತ್ತು ಬೆಂಗಳೂರಲ್ಲಿ ಆ ಎಲೆಕ್ಟ್ರಾನಿಕ್ ಸಿಟಿಯಿಂದ ಹಿಡಿದು ಜಿಗಣಿಯಿಂದ ಹಿಡಿದು ಈ ದೊಡ್ಡ ದೊಡ್ಡ ಟವರ್ಗಳು ಬಂದಿರೋದು, ಅಮೆರಿಕನ್ ಕಂಪನೀಸ್ ಬಂದಿಲ್ಲಿರೋದು. ನಮ್ಮ ಮಕ್ಕಳಿಗೆ ಬೆಂಗಳೂರು ಸಿಟಿ ಹೇಗೋ ಗೊತ್ತಿಲ್ಲ, ಹಳ್ಳಿಯಲ್ಲಿರೋ ಪ್ರತಿ ಕುಟುಂಬದಲ್ಲಿ ಇವತ್ತು ಹಳ್ಳಿಯಲ್ಲಿರೋ ಪ್ರತಿ ಕುಟುಂಬದಲ್ಲಿ ಒಂದು ಎರಡು ಮಕ್ಕಳು ಫಾರಿನ್ ಓದ್ತಾ ಇರಬೇಕಾದ್ರೆ, ಸಾಫ್ಟ್ವೇರ್ ಕಂಪನಿಲಿ ಕೆಲಸ ಮಾಡಬೇಕಾದ್ರೆ, BD ಯಾವುದು ನಮ್ಮ ಬಯೋಟೆಕ್ನಾಲಜಿ ಕಂಪನಿ ಕೆಲಸ ಮಾಡಬೇಕಾದ್ರೆ ಅದಕ್ಕೆ ಮೂಲ ಧಾತು ಮತ್ತು ಮೂಲ ಕರ್ತೃ ಯಾರು ಅಂದರೆ ಎಸ್.ಎಂ. ಕೃಷ್ಣ ಅವರು. ಹಾಗಾಗಿ ಎಸ್.ಎಂ. ಕೃಷ್ಣ ಅವರ ಕೊಡುಗೆ ಅಪಾರವಾಗಿದೆ. ಇನ್ನೊಂದು ಬಹಳ ಹೆಮ್ಮೆ ವಿಚಾರ ನಿಮ್ಗೆ ಹೇಳ್ಬೇಕಾಗ್ತದೆ. ಕರ್ನಾಟಕ ರಾಜ್ಯದಲ್ಲಿ ವಿಧಾನಸೌಧವನ್ನು ಕಟ್ಟಿದವರು ಕೆಂಗಲ್ ಹನುಮಂತಯ್ಯನವರು.
ಆದರೆ ವಿಕಾಸಸೌಧವನ್ನು ಕಟ್ಟಿ ಮತ್ತೊಂದು ವಿಧಾನಸೌಧಕ್ಕೆ ಪಕ್ಕದಲ್ಲಿ ಇನ್ನೊಂದು ಅಂಥದ್ದೇ ಬಿಲ್ಡಿಂಗ್ ಬೇಕು, ಅಡ್ಮಿನಿಸ್ಟ್ರೇಷನ್ಗೆ ಸಾಲದು, ಕರ್ನಾಟಕ ಬೆಳೀತಾ ಇದೆ, ಬೆಂಗಳೂರು ಬೆಳೀತಾ ಇದೆ ಆಸೆ ಪಟ್ಟು ಆ ವಿಷನ್ ಇಟ್ಕೊಂಡು ಬರಗಾಲ ಇದ್ದರು, ಕಾಸಿಗೆ ತೊಂದರೆ ಇದ್ರೂ ಬರೀ 4 ವರ್ಷದಲ್ಲಿ ಆ ಇಡೀ ಬಿಲ್ಡಿಂಗನ್ನು ಕಟ್ಟಿ ಲೋಕಾರ್ಪಣೆ ಮಾಡಿದ ಕೀರ್ತಿ ಎಸ್.ಎಂ. ಕೃಷ್ಣ ಅವ್ರದ್ದು. ಸರ್ಕಾರಕ್ಕೆ ನಾನು ಮನವಿ ಮಾಡ್ತಾ ಇದ್ದೇನೆ. ಒಂದು ನಿಮಿಷ ಇರಪ್ಪ, ಬರ್ತಾರೆ, ಲೇಟಾಗಿ ಬಂದ್ರೆ ಆಮೇಲೆ ಆಗ್ತಾರೆ ಇರು. ಸರ್ಕಾರನೇ ಆ ವಿಕಾಸಸೌಧದ ಮುಂದೆ ಎಸ್.ಎಂ. ಕೃಷ್ಣ ಅವರ ಪ್ರತಿಮೆಯನ್ನ ಅನಾವರಣ ಮಾಡಬೇಕು ಅನ್ನೋ ಮನವಿಯನ್ನ ಸರ್ಕಾರಕ್ಕೆ ಮಾಡ್ತಾ ಇದ್ದೇನೆ. ಜೊತೆಗೆ KPSC building ಉದ್ಯೋಗ ಸೌಧ ಕಟ್ಟಿದ್ದೇ ಎಸ್.ಎಂ. ಕೃಷ್ಣ ಅವರು. ಎಸ್.ಎಂ. ಕೃಷ್ಣ ಅವರು ಎಲ್ಲೆಲ್ಲಿ ಕೆಲಸ ಮಾಡಿದಾರೋ ಅವರೆಲ್ಲ ಸಾಕ್ಷಿ ಗುಡ್ಡೆಗಳನ್ನು ಬಿಟ್ಟು ಹೋಗಿದ್ದಾರೆ. ವಿದೇಶಾಂಗ ಸಚಿವರಾಗಿದ್ದರು, ಇಂಡಸ್ಟ್ರಿ ಮಿನಿಸ್ಟರ್ ಆಗಿದ್ದರು, ಕಾಮರ್ಸ್ ಮಿನಿಸ್ಟರ್ ಆಗಿದ್ದರು, ಚೀಫ್ ಮಿನಿಸ್ಟರ್ ಆಗಿದ್ದರು. ಫಸ್ಟ್ ಡೆಪ್ಟಿ ಚೀಫ್ ಮಿನಿಸ್ಟರ್ ಅನ್ನೋ ಹುದ್ದೆಯನ್ನು ಕ್ರಿಯೇಟ್ ಮಾಡಿದ್ದೆ ಕರ್ನಾಟಕದಲ್ಲಿ ಎಸ್.ಎಂ. ಕೃಷ್ಣ ಅವ್ರಿಗೋಸ್ಕರ. ಆಮೇಲೆ ಮಹಾರಾಷ್ಟ್ರ ಅಂತ ದೊಡ್ಡ ರಾಜ್ಯಕ್ಕೆ ರಾಜ್ಯಪಾಲರ ಕೆಲಸ ಮಾಡಿದರು, ಸ್ಪೀಕರ್ ಆಗಿದ್ರು. ಅಂದರೆ ಇಷ್ಟೆಲ್ಲ ಆದ್ರೂ ನೀವು ಯೋಚನೆ ಮಾಡಿ, ಯಾವಾಗಲಾದರೂ ಸ್ಲಿಪ್ ಆಫ್ the tongue ಅಂದರೆ ಯಾರಾದರೂ ಪರ್ಪಾಟಾಗಿ ಆದರೂ ಇಲ್ಲ ಯಾಮಾರ ಏನಾದರೂ ಆಗಿ ಬೇರೆ ಒಂದು ಸಣ್ಣ ಮಾತು ಯಾರಿಗಾದರೂ ಮನಸ್ಸಿಗೆ ನೋವಾಗೋ ರೀತಿ ಮಾತಾಡಿದ್ದಾರಾ? ಮಾತಾಡಿಲ್ಲ. ಇವತ್ತು ನಾವೆಲ್ಲ ರಾಜಕಾರಣಿಗಳು ಮೈಕ್ ನೋಡಿದ ತಕ್ಷಣ, TV ನೋಡಿದ ತಕ್ಷಣ ಬಾಯಿಗೆ ಬಂದಾಗ ಮಾತಾಡ್ತೀವಿ, ಬಾಯಿಗೆ ಬಂದಾಗ ಮಾತಾಡ್ತೀವಿ. ನಾನು ಅವ್ರನ್ನ ಬೈಯೋದು, ಅವ್ರು ನಮ್ಮನ್ನು ಬೈಯೋದು, ಈ ಇನ್ನೊಬ್ಬರನ್ನ ಬೈಯೋದು, ಇದೊಂಥರ ಈ ಬೊಂಬೆಗಳ ಆಟ ಆಗೋಗಿದೆ ರಾಜಕಾರಣ. ಇಂಥ ಸಂದರ್ಭದಲ್ಲಿ ಎಸ್.ಎಂ. ಕೃಷ್ಣ ಅವರು ಇಷ್ಟು ಹುದ್ದೆಗಳ ಅಲಂಕಾರ ಮಾಡಿದರು. ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾ, ಪ್ರಧಾನಮಂತ್ರಿ ಹುದ್ದೆ ಒಂದು ಬಿಟ್ಟು ಮಿಕ್ಕ ಎಲ್ಲ ಹುದ್ದೆಗಳನ್ನು ರಾಜಕಾರಣದಲ್ಲಿ, ಸಕ್ರಿಯ ರಾಜಕಾರಣದಲ್ಲಿ ಪ್ರಧಾನಮಂತ್ರಿ ಹುದ್ದೆ ಒಂದನ್ನು ಬಿಟ್ಟು ಎಲ್ಲ ಹುದ್ದೆಗಳನ್ನು ಅಲಂಕರಿಸಿದ ಕರ್ನಾಟಕದ ಏಕೈಕ ರಾಜಕಾರಣಿ ಅಂದರೆ ಎಸ್.ಎಂ. ಕೃಷ್ಣ ಅವರು.